ಕೊಟ್ಟಿಲ್ಲ ನೀವು.
ಹಾಂ.
FIR ಕೊಡ್ಬೇಕು ತಾನೆ ಮೊದಲು ನನಗೆ.
ಕೊಡ್ಬೇಕು, ಹೌದೌದು.
ಇವ್ರು 1 ಲಕ್ಷಕ್ಕೆ ಹಾಕು, 500ಕ್ಕೆ ಹಾಕು, 2000ಕ್ಕೆ ಹಾಕು, 2 ಲಕ್ಷಕ್ಕೆ ಹಾಕು ಅಂತ ಕೇಳ್ತಾರಲ್ಲ ಸರ್, ನಾವು ಹೆಂಗೆ ಸರ್ ಫೈನ್ ಹಾಕೋದು?
ಹೌದಾ?
ಹಾಂ.
ಕಳ್ಕೊಂಡಿರೋದು 3 ಲಕ್ಷ.
ತಗೋ ಹೋಗಿ ನಮ್ಗೆ ಹೋಗಿ ನಾವು ಈಗ 5 ಲಕ್ಷ ಹೇಳಿ.
ಏನೇ ಆಗಲಿ ಭಾಳ ಕಷ್ಟ ಬಿಡೋಣ.
ಜೀವನನೇ ಕಷ್ಟ ಸರ್ ಇನ್ನು.
ಹೌದು, 3 ಲಕ್ಷ 4 ಲಕ್ಷ ಹೋಗ್ಬಿಟ್ರೆ.
ನಾವು ಎಷ್ಟು ವರ್ಷ ದುಡಿಬೇಕು ಹೇಳಿ ಸರ್?
ಹಾಂ.
ಎಲ್ಲ 10 10 20 ಕರೆಕ್ಟಾಗಿ ಎತ್ಕೊಳ್ಳಿ ಸರ್. ಈಗ ನೋಡಿ, ನೀವು ಜೂಮ್ ಮಾಡಿ ಕರೆಕ್ಟಾಗಿ ಎತ್ಕೊಂಬಿಡಿ ಈಗ. ನೋಡಿ ನೋಡಿ. ಹಾಂ, ಅಲ್ಲಿ ಗಾಡಿ ಬರ್ತದೆ ಮ್ಯಾಗಡೆ, ಆ ಗಾಡಿ ನೋಡ್ತಾನೆ. ಅವ್ರು ಚೇರ್ ಕೊಡ್ಲಾರ್ದ ಅಲ್ಲ, ಅಮೌಂಟ್ ಅಲ್ಲೇ ಇಕ್ಕಿರೋದು, ಅಲ್ಲೇ ಹಾಕಂತಾನೆ ನೋಡಿ. ಸೋಕೇಸ್ ಜರುಗಿಸ್ತಾನೆ, ಒಳಗೆ ಬಂದು ಜಾಗ ಇಲ್ಲ.
ಹಂಗೆ ಎತ್ಕೊಂಡು ಹೋಗ್ಬಿಡ್ತಾನ?
ಹ್ಞೂ, ಹಂಗೆ ಹಂಗೆ ಹಿಂದಕ್ಕೆ ಬರ್ತಾನೆ. ಎತ್ಕೊಂಡು ಒಳಗಡೆ ಕಾಣುತ್ತದೆ ಕ್ಯಾಮ್ರಾದಲ್ಲಿ.
ಒಳಗಡೆ ಕ್ಯಾಮ್ರಾದಲ್ಲಿ ಕಾಣತ್ತಾ?
ಹಾಂ, ಕಾಣುತ್ತೆ. ಅದು ನೋಡಿ, ಅಲ್ಲಿ ಓಪನ್ ಮಾಡ್ತಾನೆ ನೋಡಿ. ಒಳಗಡೆ ಕ್ಯಾಮ್ರಾ ಆನ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ಮೊದಲು ಎತ್ಕೊಳ್ರಿ, ಆಮೇಲೆ ಒಳಗಡೆ ಕ್ಯಾಮ್ರಾ ಆನ್ ಮಾಡ್ಬೇಕು. ಇಲ್ಲ ಸರ್, ಹಿಂಗಾದ್ರೆ ಜೀವನ ಮಾಡೋದು ಹೆಂಗೆ ಸರ್ ಮನುಷ್ಯ?
ಹೌದೌದು ಹೌದು, ಕಷ್ಟ ಬಿಡೋಣ.
ಎಲ್ಲ ಕ್ಯಾಮ್ರಾ ಇದ್ದು ಎಲ್ಲ ಇದ್ದು. ಹಾಂ, ಈಗ ಇದು ಮಾಡ್ತಾರೆ ಸರ್.
ಮತ್ತೆ ಬೇರೇನು ಹುಡುಕಲ್ಲ.
ಇನ್ನೇನಿಲ್ಲ, ಮ್ಯಾಕ್ ಎದ್ದೇಳ್ತಾನೆ ಹಂಗೆ ನೋಡ್ರಿ.
ಹ್ಞೂ.
ಏನಪ್ಪಿ ಹಾಕು.
ನೋಡಿರಾ ಸರ್?
ಹಾಂ.
ಸರ್, ಕ್ಲಿಯರ್ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್. ಇವಾಗ ಅವ್ರು ತೆಗ್ದಾಗ ಬಂದೇ ಇರಲ್ಲ ಹಿಂಗೆ.
ಯಾವುದ್ರಲ್ಲಿ?
ಪೊಲೀಸ್ನವ್ರು ತೆಗ್ದಾಗ ಹಿಂಗೆ ಕ್ಲಿಯರ್ ಸರಿಯಾಗೇ ಬರಲಿಲ್ಲ, ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂದರು.
ಮೊಬೈಲಲ್ಲ?
ಹಾಂ, ಅಲ್ಲ, ಇದ್ರ ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ ಎಲ್ಲ ಕಾಣಿಸ್ತಾ ಇದೆಯಲ್ಲ. ಈಗ ನೋಡಿ, ನೀವು ತೆಗ್ದು.